ಮನೆ ನಿರ್ಮಾಣದ ವೇಳೆ ಅಡಿಪಾಯದಲ್ಲಿ ದೊರೆತ ನಿಧಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದ ರಿತ್ತಿ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ನಿವೇಶನ, ಮನೆ ನಿರ್ಮಾಣಕ್ಕೆ 5 ಲಕ್ಷ ಹಾಗೂ ಮನೆ ಮಾಲೀಕಳಾದ ಕಸ್ತೂರವ್ವ ರಿತ್ತಿಯವರಿಗೆ ಹೊರಗುತ್ತಿಗೆ ಆಧಾರದಲ್ಲಿ ಉದ್ಯೋಗವನ್ನ ಕಲ್ಪಿಸಲಾಗಿದೆ.
5 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಅವರಿಗೆ ನೀಡಲಾಗಿದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಬಹಳ ವಿಶಿಷ್ಟವಾದಂತಹ ಪ್ರಾಮಾಣಿಕತೆಯನ್ನ ಮೆರೆದಂತಹ ಪ್ರಜ್ವಲ್ ರಿತ್ತಿ, ಕಸ್ತೂರವ್ವ ಬಸವರಾಜ್ ರಿತ್ತಿ, ಶ್ರೀಮತಿ ಗಿರಿಜವ್ವ ಬಾಗ್ಲಿ ಅವರಿಗೆ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದ ಪರವಾಗಿ ಬಹಳ ವಿಶೇಷ.
ನಿನಗೆ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ನಿಮ್ಮ ಪಂಚಾಯಿತಿ ಇವೆಲ್ಲ ಸೇರಿ ನಿನಗೆ 30-40 ಅಳತೆಯ ಒಂದು ನಿವೇಶನವನ್ನು ಈ ಸಂದರ್ಭದಲ್ಲಿ ಕೊಡ ಮಾಡ್ತಾ ಇದ್ದೀನಿ. ಇದು ನಿವೇಶನದ.
ಈ ಬಗ್ಗೆ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಆ ಕುಟುಂಬವನ್ನ ಸನ್ಮಾನಿಸಿ ಸತ್ಕರಿಸಿದ ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ದೊರಕಿಸುತ್ತಿರುವ ಸೌಲಭ್ಯಗಳ ಬಗ್ಗೆ ಪತ್ರವನ್ನ ನೀಡಿದ್ದಾರೆ. ಈ ಕುರಿತು ರಿತ್ತಿ ಕುಟುಂಬದವರು ಹಾಗೂ ಪ್ರಾಧಿಕಾರದ ಸದಸ್ಯ ಸಿದ್ದಲಿಂಗೇಶ್ವರ ಪಾಟೀಲ್ ಏನ್ ಹೇಳ್ತಾರೆ, ಬನ್ನಿ ನೋಡ್ಕೊಂಡ್ ಬರೋಣ.
ಎಲ್ಲ ಧನ್ಯವಾದಗಳು ಚಾನಲ್,
ಹೇಳ್ರಿ.
ಎಲ್ಲ ಚಾನಲ್ ಧನ್ಯವಾದಗಳು ರೀ.
ನಮಗ ಖುಷಿ ಅನ್ಸೈತ್ರಿ ಎಲ್ಲ ಟಿವಿ ಅವ್ರಿಗೆ ಧನ್ಯವಾದ.
ಖುಷಿ ಅನ್ಸುತ್ತೆ ರೀ. ಎಲ್ಲ ಪಾಟಿನವ್ರು ಮಾಡ್ಯಾರ, ಎಷ್ಟೇ ಪಾಟಿನವ್ರು ಎಲ್ಲ ನಿಂತು ಮಾಡ್ಯಾರ ರೀ. ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ರೀ. ಖುಷಿ ಅನ್ಸುತ್ತೆ ರೀ, ಭಾಳ ಖುಷಿ ಅನ್ಸುತ್ತೆ ರೀ.
ಅಲ್ಲ, ಮನಿ ಕಟ್ಟಾಕತ್ತಿದ್ರಿ, ಜಾಗ ಹಿಂಗಾತ ಅನ್ಕೊಂಡಿದ್ರಿ, ಈಗ ಜಾಗನ ಕೊಟ್ರ.
ಚಿಂತೆ ಚಿಂತೆ ನಮ್ಮದು ಒಂಥರ ರೀತಿ ಎಲ್ಲ ಅನ್ನೋದು. ನಾವಿಬ್ರು ತಂದೆ ಮಗ ಒಂದು ಮನೆ ಇರ್ಬೇಕು ನಮ್ದು ಆಸೆ ರೀ, ದುಡಿಬೇಕು ತಿನ್ಬೇಕು ಅನ್ನೋದು. ಅವರೆಲ್ಲ ಆಸೆ ಪಾಟಿನ ಎಷ್ಟೇ ಪಾಟಿನವರು ಧನ್ಯವಾದಗಳು ಅವ್ರಿಗೆ. ಎಲ್ಲ ಮಾಡ್ಯಾರ ಅವರು,
ಇವತ್ತೇನ್ ಕರ್ದ್ ಏನ್ ಮಾಡಿದ್, ಸನ್ಮಾನ ಮಾಡಿದ್ರಿ?
ಸನ್ಮಾನ ಮಾಡ್ಯಾರ ಇವತ್ತು. ಎಷ್ಟೇ ಪಾಟಿನವ್ರು ಮಾಡ್ಯಾರ, ಪಾಟಿನವರು ಮಾಡ್ಯಾರ ಎಲ್ಲ ಎಲ್ಲ ಎರಡು.
ಆಸೆ ಇದ್ದಿದ್ದಿಲ್ರಿ, ನಮ್ಮ ಸರ್ಕಾರಕ್ಕೆ ಕೊಟ್ಟು ಬಿಟ್ಟಿವಿ. ನಮಗೆಲ್ಲ ನಮ್ಗೆ ಸಿದ್ದು ಪಾಟೀಲ ನಮ್ಮ ಮಗ ಸರಿಯಾಗಿ ಮಾಡ್ಯಾರ್ರಿ. ನಮಗೇನು ತೊಂದ್ರೆ ಇಲ್ರಿ. ಮಾಡತ್ತೀವಿ ಅಂದಾರ, ಹಾಕಿಸ್ತಿ ಕೊಡ್ತೀವಿ ಅಂದಾರ.
ಮಗಳ ಮನಿ ಹಾಕ್ಸ್ಬೇಕಂತಿತ್ತ.
ಆಕೆನು ನನ್ನ ಮಗಳು ನಮ್ಮ ಮನೆ ಹಾಕ್ಸೋ ಹೊತ್ನ್ಯಾಗ ಹಿಂಗಾತ್ರಿ ಘಟನೆ. ನಮ್ಗೆ ಭಾಳ ಚಿಂತಿತ್ತು. ಇವತ್ತಿಲಿಂದ ನಾವು ಎಲ್ಲ ಚಿಂತೆ ಬಿಟ್ಟು ಬಿಟ್ಟಿವಿ. ಅವ್ರು ಇಲ್ಲಿಂದ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ್ರಿ ನಮ್ಗೆ. ಹ್ಞೂ ರೀ, ಅವ್ರದ ನಮ್ಗೆ ಆಸರ. ನಾವು ಬಂಗಾರ ಅವಲ್ರಿ, ಬೆಳ್ಳಿ ಅವಲ್ರಿ ಅಂತ ಹೇಳ್ಯಾರ.
ಜಾಗಾನು ಕೊಟ್ರಿ,
ಹ್ಞೂ ರೀ, ನಾವು ಅದ್ರ ಬಗ್ಗೆ ಇಲ್ರಿ.
ಜಾಗಾನು ಕೊಟ್ರಿ,
ಎಲ್ಲ ಕೊಟ್ರು, ಜಾಗ ಕೊಟ್ಟಾರ್ರಿ. ಇನ್ನೂ ನಾವು ಇನ್ನೂ ಸಹಾಯ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಎಸ್.ಎಚ್. ಪಾಟೀಲ್ ಅವರು, ಸಿದ್ದು ಪಾಟೀಲ್ ಅವರು ಎಲ್ಲರೂ ನಮಗೆ ಧನ್ಯವಾದಗಳು. ನಿಮಗೆ ಧನ್ಯವಾದಗಳು.
ಸ್ವಾರ್ಥದಿಂದ ನಿಧಿನೂ ಕೊಟ್ರಿ, ಈಗ ಸನ್ಮಾನ ಆತು, ಖುಷಿನ ಆಗತೈತಿ.
ಹ್ಞೂ ರೀ, ಹ್ಞೂ ರೀ. ನಮ್ಗೆ ನಿಧಿದ ಆಸೆನೇ ಇಲ್ರಿ ನಮ್ಗೆ. ಯಪ್ಪ ಬೇಡ ಪರಮಾತ್ಮ ನಮ್ಗೆ ಸಾಕು, ನಮಗೆ ಖುಷಿ ಅನ್ಸತ್ತೆ ಸಾಕು ರೀ. ಹ್ಞೂ ರೀ, ಹ್ಞೂ ಕೊಡ್ತಾರೆ. ಪರಿಜಾಲ ಅವರು ಸಾಲಿನೂ ಕಲಿಸ್ತಾರೆ, ಅವರು ಅವ್ರಿಗೆ ಹುದ್ದೆನೂ ಕೊಟ್ಟಾರ. ಅದಕ್ಕೂ ಒಂದು ನಾವು ಕಲೀಲಿ ಕಲೀಲಿ ಮಟನ ಅದಕ್ಕೂ ಒಂದು ಸಹಾಯ ಮಾಡಿರಿ ಅಂತ ಹೇಳಿವ್ರಿ. ಹ್ಞೂ ರೀ ಅಂದಾರ ಅವ್ರು. ಎದಕ್ಕೂ ಒಪ್ಪಿಕೊಂಡಾರ್ರಿ, ಮಾಡಿ ಕೊಡ್ತೀವಿ ಅಂದರು. ಆಯಪ್ಪ, ಏನು ನಮ್ಗೆ ತೊಂದ್ರೆ ಇಲ್ಲ. ನಮ್ಮ ಹೆಸ್ರು ಗಿರಿಜಾವ್ರಿ. ಹ್ಞೂ.
ಏನು ನಮ್ಮ lakkundi ಗ್ರಾಮದಲ್ಲಿ ಇತ್ತೀಚೆಗೆ ಮನೆಯ ಪಾಯ ತೆಗೆಯುವ ಮುಂದೆ ಏನು ಪ್ರಜ್ವಲ್ ರಿತ್ತಿ ಅನ್ನುವ ಒಬ್ಬ ಯುವಕನ ಬಾಲಕನಿಗೆ ನಿಧಿ ಸಿಕ್ತು. ಆ ನಿಧಿ ಸಿಕ್ಕ ತಕ್ಷಣ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅವನಿಗೆ ಬಂದು ಸನ್ಮಾನ ಮಾಡಿ ಅವರಿಗೆ ಭರವಸೆ ಕೊಟ್ಟಿದ್ರು. ಅವ್ರ ಬೇಡಿಕೆಯಂತೆ ಒಂದು ಮನೆ ಕೊಡ್ತೀವಿ, ಇದು ಮನೆ ಜಾಗ ಕೊಡ್ತೀವಿ, ಮನೆ ಕಟ್ಟಿಸ್ಕೊಳಕ್ಕೆ 5 ಲಕ್ಷ ರೂಪಾಯಿ ಕೊಡ್ತೀವಿ ಹಾಗೂ ಅವರ ತಾಯಿಗೆ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಒಂದು ಉದ್ಯೋಗ ಕೊಡ್ತೀವಿ ಅಂತ ಏನು ಹೇಳಿದ್ರು. ಅದನ್ನ ಗಣರಾಜ್ಯೋತ್ಸವ ದಿವಸ ಜಿಲ್ಲಾಡಳಿತ ಪರವಾಗಿ ಎಚ್ ಕೆ ಪಾಟೀಲ್ ಸಾಹೇಬರು ಅವರ ನೇತೃತ್ವದಲ್ಲಿ ಸನ್ಮಾನ ಮಾಡಿ ಅವರಿಗೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 30-40ರ ಒಂದು ನಿವೇಶನ, ಮನೆ ಕಟ್ಟಲಿಕ್ಕೆ 5 ಲಕ್ಷ ರೂಪಾಯಿ ಹಾಗೂ ಅವರಿಗೆ ಉದ್ಯೋಗ ಕೂಡ ಕೊಟ್ಟಿದ್ದಾರೆ. ಏನು ಈ ಮುಂದೆ ಕಾನೂನಾತ್ಮಕವಾಗಿ ಅವ್ರು ನ್ಯಾಯಬದ್ಧವಾಗಿ ಅವರಿಗೆ ಸೇರ್ಬೇಕಂತ ಬಹುಮಾನ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಕೂಡ ಅದು ಬರ್ತದೆ ಅಂತ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಗೆ ಕಾರಣೀಕರ್ತರಾದಂಥ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಹಾಗೂ ಸಿ ಸಿ ಪಾಟೀಲರಿಗೆ ಧನ್ಯವಾದ ತಿಳಿಸ್ತೇನೆ.
ಈಗ ಏನೇನ್ ಕೊಟ್ರಿ? ಜಾಗ ಕೊಟ್ರಿ ಮತ್ತೆ?
30-40ರ ಅಳತೆಯ ಒಂದು ಜಾಗ lakkundi ಗ್ರಾಮದಲ್ಲಿ ಹಾಗೂ 5 ಲಕ್ಷ ರೂಪಾಯಿ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಹಾಗೂ ಸ್ಥಳೀಯ ಶಾಸಕರ ಸಿ ಸಿ ಪಾಟೀಲರೊಂದಿಗೆ ಚರ್ಚಿಸಿ ಎಚ್ ಕೆ ಪಾಟೀಲ್ ಸಾಹೇಬರು ಅವರ ಒಂದು ನೇತೃತ್ವದ ಅವರ ಆದೇಶದಂತೆ ಸ್ಥಳೀಯ ಪ್ರದೇಶಾಭಿವೃದ್ಧಿಯಲ್ಲಿ ಅವರ ಶಾಸಕರ ವಿವೇಚನಾ ನಿಧಿಯಲ್ಲಿ 5 ಲಕ್ಷ ರೂಪಾಯಿ ಕೂಡ ಅವರಿಗೆ ಮನೆ ಕಟ್ಟಲಿಕ್ಕೆ ಕೊಟ್ಟಿದ್ರು. ಆಮೇಲೆ ಆ ತಾಯಿಗೆ, ಪ್ರಜ್ವಲ್ ರೀತಿಯ ತಾಯಿಗೆ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಒಂದು ನೌಕರಿ ಕೂಡ ಅವ್ರು ಕೊಟ್ಟಿದ್ದಾರೆ ಸರ್. ಈಗ ಏನು ಅವ್ರ ಮಾತು ಕೊಟ್ಟಿದ್ರು ಅದ್ರ ಪ್ರಕಾರ ಕೊಟ್ಟಿದ್ದಾರೆ ಸರ್.
5 ಲಕ್ಷ 5 ಲಕ್ಷ ರೂಪಾಯಿ ಮನೆ ಕಟ್ಟಕ್ ಸಾಲಂಗಿಲ್ಲ, ಇನ್ನೂ ಬೇಕು ಅಂತ.
ಈಗ ಅವ್ರಿಗೆ ಸರ್ಕಾರ ಕೊಡಮಾಡದಂತ ಒಂದು ಗೌರವಯುತವಾದಂತ ಈಗ ಗೌರವಪೂರ್ವಕವಾಗಿ ಸಲ್ಲಿಸಿದ್ದಿದ್ದು. ಅವ್ರಿಗೇನು ಬಹುಮಾನ ಬರ್ಬೇಕು, ಆ ದುಡ್ಡು ಬಹುಮಾನ ಸಪ್ರೇಟ್ ಬರುತ್ತೆ ಸರ್ ಅದು.
RISE OF NEWS, Gadag.